Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇಷ್ಟು ದಿನ ನಾನು ಯೂಟ್ಯೂಬಲ್ಲಿ ತುಂಬ ಇನ್ಯಾಕ್ಟಿವ್ ಆಗಿದ್ದೆ, ಸಾರಿ ಫಾರ್ that. So ಇನ್ಮೇಲಿಂದ ನಾನೆಲ್ಲ ವೀಡಿಯೋಸ್ನು, ಡೈಲಿ ವ್ಲಾಗ್ಸ್ ಅಥವಾ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ವ್ಲಾಗ್ಸ್ ಮಾಡ್ತೀನಿ. ಸ್ವಲ್ಪ ಸಹ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಸೊ ಅದರಿಂದ ನಾನು ಸ್ವಲ್ಪ ಇನ್ಯಾಕ್ಟಿವ್ ಆಗಿದ್ದೆ. ಸೊ ಇನ್ಮೇಲಿಂದ ನಾನು ವ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವಾಗ ನಾವು ಪಾಪುಗೆ ಓಲೆ ಮತ್ತು ಚೈನು ಎಲ್ಲ ತೊಗೊಳಕ್ಕೆ ಅಂತ ಒಡವೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಯಾರೂ ಇಲ್ಲ, ಅದಕ್ಕೆ ಆಟೋದಲ್ಲೇ ಹೋಗ್ತಾ ಇದ್ದು. ನೋಡಿ, ಇವ ಭಾನುವಾರ ಹೋಗಿದ್ವಿ. ಯಪ್ಪ, ಏನು ಕ್ರೌಡ್ ಇದ್ದಾರೆ ಒಡವೆ ಅಂಗಡಿಲಂತೂ. 8,000, 8,500, 10,000 ಆದರೂ ಚಿನ್ನ ತಗೊಳ್ಳೋದಂತೂ ಬಿಡಲ್ಲ. ತುಂಬ ಕ್ರೌಡ್ ಇದ್ದರು, ತುಂಬ ಸ್ವಲ್ಪ ಲೇಟ್ ಆಯಿತು. ಕೊನೆಗೂ ಎಲ್ಲ ತಗೊಂಡು ಪ್ಯಾಕಿಂಗ್ ಮಾಡಿಸ್ಕೊತಾ ಇದ್ದು. ಎಲ್ಲ ಪ್ಯಾಕಿಂಗ್ ಮಾಡಿ ಒಂದು ಚೈನ್ ಬೇರೆ ನೋಡ್ತಾ ಇದ್ದೆ, ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೆ, ನೋಡಮ್ಮ ಈ ಥರ ತಗೋ ನೀನು ಅಂತ ಎಲ್ಲ. ಪ್ಯಾಕಿಂಗ್ ಮಾಡಿ ಫೈನಲಾಗಿ ತಗೊಂಡು ಮನೆಗೆ ಹೊರಟು. ಅವರು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ರು. ಫೈನಲಿ ಮನೆಗೆ ಬಂದೆ. ಸೊ ಮನೆಗೆ ಬಂದು ನೋಡಿ, ಒಂದು ಪಾಪುದು ಅಂದರೆ ಓಲೆ ತಗೊಂಡ್ವಿ, ಆ ಥರ ತಗೊಂಡ್ವಿ. ಸೊ ನೆಕ್ಸ್ಟು ಗೆಜ್ಜೆ ತಗೊಂಡ್ವಿ ಕಾಲಿಗೆ. ಆಮೇಲೆ ಕಾಲಣ್ಗೆನೂ ಹಾಕಬೇಕಿತ್ತು. ಸೊ ಕಾಲು ಗೆಜ್ಜೆನೇ ಹಾಕೋಣ, ಇನ್ನೇನು ಹುಡುಗಿ ಬೇಬಿ ಅಲ್ಲ ಅಂತ ಅಂದ್ಬಿಟ್ಟು ಕಾಲು ಗೆಜ್ಜೆ ತಗೊಂಡ್ವಿ. ಆಮೇಲೆ ಕಿವಿ ಚುಚ್ಸೋಣ ಅಂತ ಬಂದ್ವಿ ಆಚಾರ್ರ ಹತ್ರ.
ಕರ್ಚಿಪ್ ತೆಗೆದ್ಬಿಡ್ರಿ.
ಸೊ ಅದಕ್ಕೆ
ಹೌದಮ್ಮ.
ಆಚಾರ ಹತ್ರ ಬಂದ್ವಿ. ಮೊದಲನೇ ಸತಿ ಕಿವಿ ಚುಚ್ಚಿಸ್ಬೇಕಾದ್ರೆ ಕೊಬ್ಬರಿ, ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಕೊಡಬೇಕು ಅಂತ ಹೇಳಿದರು.
ಕತ್ತು ಗಟ್ಟಿಗೆ ಹಿಡ್ಕೋಬೇಕು.
ಸೊ ಅದಕ್ಕೆ ಅದನ್ನೆಲ್ಲ ತಗೊಂಡು ಚುಚ್ಚೋಣ ಅಂತ ಬಂದ್ವಿ. ಪಾಪು ಮಾತ್ರ ತುಂಬಾ ಅತ್ತ ಪಾಪ, ಅಂದರೆ ಅಷ್ಟು ಅಳಲಿಲ್ಲ, ಪರವಾಗಿಲ್ಲ.
ಹಳ್ಳಿ
ಯಾಕಮ್ಮ?
ಅಮ್ಮ, ಕೈ ಕಾಲು ಹಿಡ್ಕೊ.
ನಮ್ಮ ಅಣ್ಣ ಅಂದರೆ ಸೋದರ ಮಾವನ ಹತ್ರನೇ
ನಿಪ್ಪಲ್ ಸಾಕು ಬಾಯಿಗೆರೆ. ಏಯ್,
ಪಾಪ ಅಳುತ್ತಾನೆ.
ಅಳ್ಬೇಕಾದ್ರೆ ಇಕ್ಬಾರ್ದು,
ಚುಚ್ಚಿಸ್ಬೇಕು, ಅದಕ್ಕೆ ಅವನು ಬಂದಿದ್ದ. ಚುಚ್ಚಿಸ್ತಾ ಇದ್ವಿ.
ಯಾಕಮ್ಮ?
ಹೆದರ್ಕತಾವನೆ ಅವನು.
ಮಲಗಿಸಿದ್ಕೆ ಯಾಕೋ ಅಳ್ತಾ ಇದ್ದ, ಮಲಗಿದ್ದ ಅವನು ಆ್ಯಕ್ಚುಲಿ.
ಮಲಗಿಸ್ಬಿಟ್ರಲ್ಲ ಬಿಡು. ಇಲ್ಲಿ ಬಂಗ್ರಿ
ಸಡನ್ನಾಗಿ ಎಲ್ಲರನ್ನೂ ನೋಡಿ ಅಳ್ತಿದ್ದ.
ಗಂಟು ಹಿಡ್ಕೊಳ್ಳ, ಗಟ್ಟಿಗೆ ಹಿಡ್ಕೋಬೇಕಾ?
ಬಂಗರಿ
ಗಟ್ಟಿಗೆ ಇಟ್ಕೊಳ್ಳೇಬೇಕು ಕತ್ತು.
ಅಲ್ಲಿ ಹಿಂಗ್ ಹಿಡ್ಕೊಂಬಿಡ್ತೀನಿ ಇಲ್ಲಿ.
ಅಮ್ಮ, ಬಾಡಿ ಫುಲ್ ಹಿಡ್ಕೋಬೇಕು.
ಯೋಗಿ ಅಣ್ಣ ತೊಡೆ ಮೇಲೆ ಕುಂಡ್ರಿಸ್ಕೊಳಕ್ ಹೇಳಿ.
ಹಿಂಗ್ ಹಿಡ್ಕೊಂಬಿಡ್ಲಾ? ಓನಮ್ಮ, ಯಾಕಮ್ಮ ಅಳೋದು?
ಪಾಪು, ಸೈಡ್ಗೆ ಹೋಗು ನೀನು, ಆ ಕಡೆಗೆ ಹೋಗು.
ಗದ್ದೆ ಹಿಡ್ಕೊಂಡ್ರೆ ಅಳ್ಳಾಡ್ಬಿಡ್ತಾನೆ.
ಅವ್ರು ಹಿಂದಿನ ತತ್ತಿ ಕುಡಿಲ್ಲ, ನತ್ ಬೈ ಕುಡಿಲ್ಲ.
ಓ,
ಆಗೈತ್ ಆಗೈತ್ ಆಗೈತಮ್ಮ, ಆಗೈತ್ ಅಷ್ಟೇ.
ಆಗೋಯ್ತು ಬಂಗಾರ. ಉಮ್ಮ ಅಮ್ಮ ಅಮ್ಮ, ಆಯ್ತು ಅಮ್ಮ, ಆಯ್ತು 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 ಆಯ್ತಲ್ಲಮ್ಮ.
ಆಗೋಯ್ತಮ್ಮ, ಆಗೋಯ್ತು ಆಗೋಯ್ತು ನೋಡಲ್ಲಿ, ಆಗೋಯ್ತು ಅಷ್ಟೇ ಅಷ್ಟೇ.
ಓ, ಆಗೋಯ್ತಲ್ಲಮ್ಮ. ಓ ಸುಂದರಮ್ಮ, ಆಯ್ತು ಸುಂದರಮ್ಮ ಬಂಗಾರ, ಆಯ್ತು ಸುಂದರಮ್ಮ.
ಒಂಚೂರು ತುಂಡಕ್ಕೆ ಸುತ್ತಬಿಡಿ ಚೆನ್ನಾಗಿ.
ಓ ಸುಂದರ, ಆಯ್ತು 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 ಆಯ್ತಮ್ಮ, ಆಗೋಯ್ತಲ್ಲಮ್ಮ.
ಹಾ,
ಹ್ಞೂ, ಆಗೋಯ್ತು ಆಗೋಯ್ತು. ಹಾಂ, ಆಗೋಯ್ತು. ಓ ಓ
ಆಗಾಯ್ತು ಬಂಗಾರ ಅಷ್ಟೇ. ಹಾ ಹಾ, ಆಗಾಯ್ತಮ್ಮ, ಆಗಾಯ್ತು.
ಓನಮ್ಮ.
ನಮ್ಮ ತಲೆ ಗಟ್ಟಿಗೆ ಹಿಡ್ಕೋ.
ಗುಂಡು.
ಓ ಅಮ್ಮ, ಕತ್ತು ಗಟ್ಟಿಗೆ ಇಟ್ಕೋ.
ಇರಮ್ಮ ಇರಮ್ಮ ಇರಮ್ಮ.
ಕತ್ತು ಗಟ್ಟಿಗೆ ಇಟ್ಕೋ.
ಹಾ, ಆಯ್ತು ಆಯ್ತು ಆಯ್ತು. ಏ ಕೆಂಪ.
ಆರದು ಚಿನ್ನಮ್ಮ.
ಏ ಕೆಂಪ, ಓ ಓ ಓ ಓ ಓ, ಆಗೋಯ್ತು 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 ಆಯ್ತು.
ಆಗೋಯ್ತು ಬಂಗಾರಿ, ಅಷ್ಟೇ ಬಂದ್ಬಿಡ್ತು.
ಹಾಗೆ ಹೋಯ್ತಮ್ಮ. ಸಾರಿ ಬಂಗಾರ, ಸಾರಿ ಬಂಗಾರ, ಸಾರಿ ಬಂಗಾರ.
ಹಾ, ಆಗೋಯ್ತಮ್ಮ, ಆಗೋಯ್ತು ಆಗೋಯ್ತು.
ಅಮ್ಮ ಸುಮೀರಮ್ಮ.
ಅಯ್ಯೋ.
ಆಯ್ತು ಸುಮೀರಮ್ಮ. ಹಾ, ಆಯ್ತು ಆಯ್ತಮ್ಮ.
ಏ
ಆಯ್ತು.
ಕತ್ಲೆ
ಪಾಪು.
ಆಯ್ತಮ್ಮ.
ಅಮ್ಮ ಕ್ಯೂಟಿ.
ಈ ಕಡೆ ತಿರ್ಗಿಸ್ಕೊ, ಈ ಕಡೆಗೆ ಮಕನ.
ಅಲ್ಲಮ್ಮ. ಆಗೋಯ್ತಮ್ಮ. ಹ? ಆಗೋಯ್ತು ಬಂಗಾರ. ಮೇಡಮ್ಮ.
ಸ್ವೀಟ್ ತಿನ್ನಮ್ಮ.
ಹಾ ಮೇಡಮ್ಮ.
ಹಾ. ಹ್ಮ್ ಹ್ಮ್.
ಹ್ಮ್ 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 ಹ್ಮ್. ಬಾ ಬಾ ಬಾ, ಆಯ್ತು ಆಯ್ತು.
ಇಲ್ಲ, ಅವನು ಅಂತವೆಲ್ಲ ನೋಡ್ತಾ ಇರ್ತಾನೆ.
ಆಯ್ತಾ? ಆಯ್ತು ಬಡಮ್ಮ.
ಕಾಲ್ದೇನಾಗ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ Rekhu Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye ಮಾಡು.